Sira public ನ್ಯೂಸ್ಗೆ ಸ್ವಾಗತ. ಮತ್ತೊಮ್ಮೆ ಭಾರತದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ. ಮೋದಿ 3.0 ಶುಭಾರಂಭ. ಸತತ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಪದಗ್ರಹಣ. 24 ರಾಜ್ಯದ 71 ಸಚಿವರಿಗೆ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರಿಂದ ಪ್ರತಿಜ್ಞಾವಿಧಿ ಬೋಧನೆ. ಕರ್ನಾಟಕದ ಐವರು ಸಂಸದರಿಗೆ ಉಳಿದ ಮಂತ್ರಿ ಸ್ಥಾನ. ಮೋದಿ 3.0 ಸೆಂಟ್ರಲ್ ಟೀಮ್ನಲ್ಲಿ 36 ಕ್ಯಾಬಿನೆಟ್ ದರ್ಜೆ, 35 ರಾಜ್ಯ ಖಾತೆ, 5 ಸ್ವತಂತ್ರ ಖಾತೆ ಸಚಿವರು. ಕರ್ನಾಟಕದ ಮಂಡ್ಯ ಸಂಸದ ಎಚ್.ಡಿ. ಕುಮಾರಸ್ವಾಮಿ, ತುಮಕೂರು ಸಂಸದ ವಿ. ಸೋಮಣ್ಣ, ನಿರ್ಮಲಾ ಸೀತಾರಾಮನ್, ಶೋಭಾ ಕರಂದ್ಲಾಜೆ, ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ. ಕರ್ನಾಟಕದಿಂದ ಮೂವರು ಸಂಸದರು ಕೇಂದ್ರದ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಎಚ್.ಡಿ. ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ, ನಿರ್ಮಲಾ ಸೀತಾರಾಮನ್ ಹಾಗೂ ರಾಜ್ಯದ ಇಬ್ಬರು ಸಂಸದರಾಗಿ ವಿ. ಸೋಮಣ್ಣ, ಶೋಭಾ ಕರಂದ್ಲಾಜೆ ರಾಜ್ಯ ಖಾತೆ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ.
Damodar Das Modi.
मैं नरेंद्र दामोदर दास मोदी ईश्वर की शपथ लेता हूं कि
ಸತತ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಪದಗ್ರಹಣದ ಕಾರ್ಯಕ್ರಮವನ್ನು ಶಿರಾ ತಾಲೂಕಿನ ಕಸಬಾ ಹೋಬಳಿಯ ಯಲಿಯೂರು ಗ್ರಾಮದಲ್ಲಿ ದೊಡ್ಡದಾದ ಎಲ್ಇಡಿ ಪರದೆಯ ವ್ಯವಸ್ಥೆಯನ್ನು ಯಲಿಯೂರು ಗ್ರಾಮದ ಸಮಸ್ತ ಗ್ರಾಮಸ್ಥರಿಗೆ ಕಲ್ಪಿಸಿ ರಾಷ್ಟ್ರಪತಿ ಭವನದಲ್ಲಿ ನಡೆದ ಮೋದಿ ಸರ್ಕಾರದ ಪದಗ್ರಹಣ ಕಾರ್ಯಕ್ರಮವನ್ನು ವೀಕ್ಷಿಸಲು ಗ್ರಾಮಸ್ಥರಿಗೆ ಅವಕಾಶ ಮಾಡಿಕೊಡಲಾಗಿತ್ತು. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ, ವಿಧಾನ ಪರಿಷತ್ ಚುನಾವಣೆ, ಹೀಗೆ ಪ್ರತಿಯೊಂದು ಚುನಾವಣೆಯಲ್ಲಿಯೂ ಕೂಡ ಯಲಿಯೂರು ಗ್ರಾಮದ ಗ್ರಾಮಸ್ಥರು ಸತತವಾಗಿ ಬಿಜೆಪಿ ಪಕ್ಷಕ್ಕೆ ಬೆಂಬಲ ನೀಡುತ್ತಿರುವುದು ಗಮನಾರ್ಹ. ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಶಿರಾ ತಾಲೂಕಿನ ಯಲಿಯೂರು ಗ್ರಾಮ ಹೆಚ್ಚಿನ ಮತಗಳನ್ನು ನೀಡುತ್ತಾ ಬಿಜೆಪಿಗೆ ಬೆಂಬಲವಾಗಿ ನಿಲ್ಲುತ್ತಾ ಬರುತ್ತಿದ್ದು, ಶಿರಾ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದುಕೊಳ್ಳುತ್ತಿರುವುದು ಯಲಿಯೂರು ಗ್ರಾಮಸ್ಥರಿಗೆ ಸಂತಸ ತಂದಿದೆ. ಈ ಸಂತಸದ ಕ್ಷಣಗಳನ್ನು ಇಂದು ಗ್ರಾಮದ ಶ್ರೀ ಕೊಲ್ಲಾಪುರದಮ್ಮ ಹಾಗೂ ಶ್ರೀ ಮಲ್ಲೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಲೋಕದ ಸಮಸ್ತ ಜನತೆಗೆ ಒಳಿತಾಗಲಿ, ಭಾರತದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಸರ್ಕಾರಕ್ಕೆ ಯಾವುದೇ ತೊಂದರೆ ಉಂಟಾಗದಿರಲಿ ಹಾಗೂ 5 ವರ್ಷ ಅಧಿಕಾರ ಅವಧಿಯಲ್ಲಿ ಯಾವುದೇ ತೊಡಕು ಬಾರದಿರಲಿ ಎಂದು ಗ್ರಾಮಸ್ಥರೆಲ್ಲರೂ ಒಟ್ಟುಗೂಡಿ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮಸ್ಥರಿಗೆಲ್ಲ ಸಿಹಿ ಹಂಚಲಾಗಿತ್ತು.
ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಮುಖಂಡರು, ಸತತವಾಗಿ ಯಲಿಯೂರು ಗ್ರಾಮದ ಗ್ರಾಮಸ್ಥರು ಬಿಜೆಪಿ ಪಕ್ಷಕ್ಕೆ ಬೆಂಬಲ ನೀಡುತ್ತಾ ಬರುತ್ತಿದ್ದು, ಮುಂದೆಯೂ ಸಹ ಬಿಜೆಪಿ ಪಕ್ಷಕ್ಕೆ ಬೆಂಬಲ ನೀಡುವುದಾಗಿ ತಿಳಿಸಿದರು. ಶಿರಾ ತಾಲೂಕಿನಲ್ಲಿ ಹೆಚ್ಚು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿ ಬಿಜೆಪಿಗೆ ಅತಿ ಹೆಚ್ಚು ಮತ ನೀಡಿ ಮೊದಲ ಸ್ಥಾನ ಪಡೆಯುತ್ತಿದ್ದರೂ, ಇಲ್ಲಿಯವರೆಗೂ ಕೂಡ ಗೆದ್ದಂತಹ ಸಂಸದರು ಯಲಿಯೂರು ಗ್ರಾಮಕ್ಕೆ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನಾಗಲಿ ಕೊಡುಗೆಯನ್ನಾಗಲಿ ನೀಡದಿರುವುದು ಗ್ರಾಮಸ್ಥರಿಗೆ ನೋವುಂಟು ಮಾಡಿದೆ. ಪ್ರತಿ ಬಾರಿಯೂ ಕೂಡ ಬಿಜೆಪಿ ಪಕ್ಷಕ್ಕೆ ಅತಿಯಾದ ಬೆಂಬಲ ನೀಡುತ್ತಾ ಬರ್ತಾ ಇರುವ ಯಲಿಯೂರು ಗ್ರಾಮಕ್ಕೆ ಇನ್ನು ಮುಂದಾದರೂ ಕೂಡ ಗೆದ್ದಂತಹ ಸಂಸದರು ಅತಿ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಡಬೇಕಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಬೇಡಿಕೆಯನ್ನು ಮಾಧ್ಯಮದ ಮುಖಾಂತರ ಮುಂದಿಟ್ಟರು. ಯಲಿಯೂರು ಗ್ರಾಮಕ್ಕೆ ಗೆದ್ದಂತಹ ಸಂಸದರು ಮಲತಾಯಿ ಧೋರಣೆ ಮಾಡದೆ ಮತದಾನದಲ್ಲಿ ಶಿರಾ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಯಲಿಯೂರು ಗ್ರಾಮಕ್ಕೆ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕಾಗಿ ಗ್ರಾಮಸ್ಥರು ಮನವಿ ಮಾಡಿದರು. ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಮುಖ್ಯಸ್ಥರು, ಹಿರಿಯರು, ಬಿಜೆಪಿ ಮುಖಂಡರು ಹಾಗೂ ಅಪಾರ ಕಾರ್ಯಕರ್ತರು, ಗ್ರಾಮಸ್ಥರು ಹಾಗೂ ಸಮಸ್ತ ಯಲಿಯೂರು ಗ್ರಾಮಸ್ಥರು ಉಪಸ್ಥಿತರಿದ್ದರು.
माता की! बोलो भारत माता की! बोलो भारत माता की! ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಮೂರನೇ ಬಾರಿ ಪ್ರಧಾನಮಂತ್ರಿ, ಮೂರನೇ ಬಾರಿ ಪ್ರಧಾನಮಂತ್ರಿ.
ಇಡೀ ತಾಲೂಕಿಗೆ ಹೈಯೆಸ್ಟ್ ಲೀಡ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ಯಲಿಯೂರು. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಹೇಳು. ಶಿರಾ ತಾಲೂಕು ಯಲಿಯೂರು ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನ ಯಲಿಯೂರಿನಲ್ಲಿ ಇವತ್ತು ಶ್ರೀ ಕೊಲ್ಲಾಪುರಿ ಮಹಾಲಕ್ಷ್ಮಿ ದೇವಸ್ಥಾನದ ಆವರಣದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಿಂದ ಇವತ್ತು ಲೈವ್ ಮುಖಾಂತರ ನೇರ ಪ್ರಸಾರದನ್ನ ಯಲಿಯೂರು ಗ್ರಾಮದ ಸಾರ್ವಜನಿಕ ಬಂಧುಗಳಿಗೆ ಮತ್ತು ರೈತಾಪಿ ವರ್ಗದವರಿಗೆ ಇವತ್ತು ತೋರಿಸ್ತಾ ಇರೋದು ಬಹಳ ಕುತೂಹಲ ಮತ್ತು ಆತ್ಮ ಸಂತೋಷವಾಗಿ ಹೇಳ್ಬೇಕು ಅಂದ್ರೆ, ಇವತ್ತು ಮೋದಿಜಿಯವರು ಮಾಡಿರ್ತಕ್ಕಂಥ ದೇಶದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಹಿಂದಿನ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಏನು ಆಗಿರ್ಲಿಲ್ವೋ, ಆ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಇವತ್ತು ಮೋದಿಜಿ ಸರ್ಕಾರದ ಮುಖಾಂತರ ಸಾರ್ವಜನಿಕರಿಗೆ ಬಹಳ ಅಭಿವೃದ್ಧಿ ಆಗಿರ್ತಕ್ಕಂಥ ಮತ್ತು ರೈಲ್ವೆ ಆಗಿರ್ಬೋದು, ರಸ್ತೆ ಸಂಪರ್ಕಗಳಾಗಿರ್ಬೋದು, ಯಾವುದೇ ಒಂದು ಸಂಪರ್ಕ ಕೂಡ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಒಂದು ಸಂಪರ್ಕ ರಸ್ತೆಗಳನ್ನ ಮಾಡಿಕೊಟ್ಟಿರೋದಾಗಿರ್ಬೋದು. ಮತ್ತೆ ನದಿ ಜೋಡಣೆಗಳಲ್ಲಿ ಕೆಲವೊಂದು ನದಿ ಜೋಡಣೆ ಇವತ್ತಿನ ಸರ್ಕಾರದಲ್ಲಿ ಒಂದು ಮುಂಚೂಣಿಯಲ್ಲಿರೋದ್ರಿಂದ ನಮ್ಮ ಕರ್ನಾಟಕಕ್ಕೂ ಸಹ ಕೂಡ ಕಾವೇರಿ, ಗಂಗಾ ಕಾವೇರಿ ನದಿ ಜೋಡಣೆಯನ್ನ ಕರ್ನಾಟಕ ಜನಗಳು ಬಹಳ ಆಸಕ್ತಿಯಿಂದ ನೋಡ್ತಾ ಇದ್ದಾರೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಮೋದಿಜಿಯವರ ಆಯವ್ಯಯದಲ್ಲಿ ಏನಾದರೂ ಒಂದು ಕುತೂಹಲನ ಕರ್ನಾಟಕದ ಜನ ನೋಡ್ಬೇಕು ಅಂದ್ರೆ ಗಂಗಾ ಕಾವೇರಿ ನದಿ ಜೋಡಣೆಯನ್ನ ಜನ ಬಯಸ್ತಾ ಇದ್ದಾರೆ. ಅದರಿಂದ ಯಲಿಯೂರು ಗ್ರಾಮ ಪಂಚಾಯತಿನಲ್ಲಿ ಪ್ರತಿ ಸಾರಿಯೂ ಸಹ ಯಾವುದೇ ಒಂದು MLA election ಆಗಿರ್ಬೋದು, ಮತ್ತೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಲೋಕಸಭಾ ಕ್ಷೇತ್ರದ ಒಂದು ಚುನಾವಣೆ ಆಗಿರ್ಬೋದು, ಯಾವುದೇ ಜನಗಳು ಯಾವುದೇ ಒಂದು ಆಸೆ ಆಮಿಷಕ್ಕೆ ಒಳಗಾಗದಲ್ಲೇ ನೇರವಾಗಿ ತಮ್ಮ ಸ್ವ ಇಚ್ಛೆಯಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಮತವನ್ನು ಚಲಾಯಿಸ್ಕೊಂಡು ಬರ್ತಾ ಇರೋದು ಬಹಳ ಸಂತೋಷ. ಶಿರಾ ತಾಲೂಕಿನಲ್ಲಿ ಅತಿ ಹೆಚ್ಚು ಮತಗಳನ್ನ ಯಲಿಯೂರು ಗ್ರಾಮ ಪಂಚಾಯತಿ ಯಲಿಯೂರಿನ ಜನಗಳು, ರೈತ ಬಂಧುಗಳು, ಮತ ಬಂಧುಗಳು ಆ ಒಂದು ಮತವನ್ನು ಚಲಾಯಿಸಿ ಇವತ್ತು ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಿದ್ದಾರೆ. ಆದ್ರಿಂದ ಈಗ ನಮ್ಮ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಗೋವಿಂದ ಕಾರಜೋಳಜಿ ಅವರು ಸಹ ಈಗ ನಮ್ಮ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರೋದ್ರಿಂದ ಶಿರಾ ತಾಲೂಕಿಗೆ ಹೆಚ್ಚಿನ, ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಶಿರಾ ತಾಲೂಕು, ಪಾವಗಡ, ಮಧುಗಿರಿ ಈ ಒಂದು ಬರಗಾಲ ಪೀಡಿತ ಪ್ರದೇಶಗಳಾಗಿರೋದ್ರಿಂದ ಹೆಚ್ಚಿನ ಬರಗಾಲ ಪೀಡಿತ ಪ್ರದೇಶಕ್ಕೆ ಒಂದು ಅನುದಾನವನ್ನು ತಂದು ರೈತರಿಗೆ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ಮತ್ತು ಯಲಿಯೂರು ಗ್ರಾಮ ಪಂಚಾಯತಿ ಸರಹದ್ದಿನ ರೈತರ ಮುಖಾಂತರ ರೈತರ ಒಂದು ಹೆಗ್ಗಳಿಕೆಯನ್ನ ನಾವು ಇವತ್ತು ಮೋದಿಜಿಯವರಿಗೆ ಕೊಡ್ತಾ ಇದ್ದೀವಿ.
ಈಗ ಪ್ರತಿ ಬಾರಿನೂ ಕೂಡ ಪ್ರತಿ ಒಂದು ಎಲೆಕ್ಷನ್ ಕೂಡ ಯಲಿಯೂರು ಪಂಚಾಯತಿ ಅಥವಾ ಯಲಿಯೂರು ಗ್ರಾಮ ಏನಿದೆ ಪ್ರತಿ ಬಿಜೆಪಿ ಮಾತ್ರ ಫುಲ್ ಲೀಡ್ ಕೊಡ್ತಾ ಬಂದಿದೆ. ಅಭಿವೃದ್ಧಿ ಕೆಲಸಗಳು ಏನ್ ಬಯಸ್ತಾ ಇದೀರಾ ನೀವು ಅಂತ?
ರಸ್ತೆ.
ಯಲಿಯೂರಿನಲ್ಲಿ ಅಭಿವೃದ್ಧಿ ಕೆಲಸಗಳು ಅಂದ್ರೆ ಒಂದು ಮುಖ್ಯವಾಗಿ ಭದ್ರಾ ಮೇಲ್ದಂಡೆ ಯೋಜನೆ ನೀರು ಆದಷ್ಟು ಬೇಗ ಬರಬೇಕು. ಮತ್ತೆ ಇಲ್ಲಿ ನಮ್ಗೆ ಏನಪ್ಪಾ ಅಂದ್ರೆ ಕೆರೆ ಹೂಳೆತ್ತಬೇಕು. ನೀರಿನ ಒಂದು ಅಂತರ್ಜಲದ ಮಟ್ಟ ಹೆಚ್ಚುತ್ತಾ ಇದ್ರೆ ರೈತರುಗಳಿಗೂ ಸಹ ಒಂದು ಒಳ್ಳೆ ಮೋದಿಜಿ ಅವ್ರ ಸರ್ಕಾರದಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಕೆಲಸಗಳು ಆಗ್ತವೆ ಅಂತ ಹೇಳಿ ಜನಗಳು ಒಂದು ಆಶಾಭಾವನೆಯನ್ನು ಇಟ್ಕೊಂಡಿರ್ತಾರೆ.
ಕೆಲ್ಸಗಳು ಏನೇನ್ ಆಗ್ಬೇಕು ಅಂತ?
ಕೆಲಸಗಳು ರಸ್ತೆ ಸಂಪರ್ಕ ಆಗ್ಬೇಕು, ಮತ್ತೆ ರಾಜಗಾಲುವೆಗಳು ಕ್ಲೀನ್ ಆಗಿರ್ಬೇಕು, ರಾಜಗಾಲುವೆ ಹೂಳು ತೆಗೆಸುವಂತ ಕಾರ್ಯಕ್ರಮ ಮಾಡಬೇಕು. ಆಮೇಲೆ ಯಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂತ ಏನ್ ಕೆರೆಗಳಿದಾವೆ, ಹೊಸಕಟ್ಟೆ ಕೆರೆ ಆಗಿರ್ಬೋದು, ಯಲಿಯೂರು ಗಂಗೆರೊಡ್ಡಿ ಕೆರೆ ಆಗಿರ್ಬೋದು, ಈ ಒಂದು ಕೆರೆಗಳ ಹೂಳೆತ್ತುವುದ್ರ ಮುಖಾಂತರ ಆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಆದ್ರೆ ಯಲಿಯೂರು ಗ್ರಾಮದಲ್ಲಿ ಒಂದು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅಂತ ಹೇಳಿ ಲಕ್ಷ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಯಾವ್ದು ಲೆಕ್ಕಕ್ಕೆ ಇಲ್ಲ. ಯಾವತ್ತೇ ಆಗಿರ್ಲಿ ನಮ್ಮ MLA ಅವರು ಜಯಚಂದ್ರ ಸಾಹೇಬ್ರಾಗಿರ್ಬೋದು, ಯಾವ್ಯಾವ್ದು ಕಳ್ಳಂಬೆಳ್ಳ ಕೆರೆ ಹೇಳ್ತಾರೆ, ಮದ್ಲೂರ್ ಕೆರೆ ಹೇಳ್ತಾರೆ, ಸಿರಾತ್ ಕೆರೆ ಹೇಳ್ತಾರೆ, ಬಿಟ್ರೆ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿರ್ತಕ್ಕಂಥ ಯಲಿಯೂರು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯನ್ನ ಯಾವತ್ತೂ ಒಂದೇ ಒಂದು ಪೇಪರ್ನಲ್ಲೂ ಬಂದಿಲ್ಲ, MLA ಬಾಯಿನಲ್ಲಿ ಯಾವತ್ತೂ ಬಂದೇ ಇಲ್ಲ. ಆದ್ರಿಂದ ಈ ಒಂದು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಆದಷ್ಟು ಬೇಗ ಚಾಲನೆ ಕೊಟ್ಟು ಆ ಜನಗಳಿಗೆ ಬಹುಗ್ರಾಮ ನೀರು ಕುಡಿಯುವ ಯೋಜನೆಯನ್ನ ಅನುಷ್ಠಾನಗೊಳಿಸಬೇಕು, ತ್ವರಿತವಾಗಿ ಅನುಷ್ಠಾನಗೊಳಿಸಬೇಕು ಅನ್ನೋದು ರೈತರ ಅಪೇಕ್ಷೆ.
ಈಗ ಕಳೆದ ಬಾರಿ ನೀವು ನಾರಾಯಣ ಸ್ವಾಮಿ ಕೂಡ ನೀವು ಮತ ಫುಲ್ ಹೆಚ್ಚಿನಾಗಿ ಹಾಕಿದ್ರಿ, ಆದ್ರೂ ಕೂಡ ಎಲ್ಲಿವರೆಗೂ
ನಾರಾಯಣ ಸ್ವಾಮಿಯವರ ಒಂದು ಇದರಲ್ಲಿ ಯಾವುದೇ ಆಗಿರ್ಲಿ ಎಲ್ಲಿಯವರಿಗೆ ಒಂದು ಅಭಿವೃದ್ಧಿ ಕಾರ್ಯ ಸಿರಾ ತಾಲೂಕಿಗೇನು ಅಂತ ಅಭಿವೃದ್ಧಿ ಕಾರ್ಯಗಳನ್ನೇನು ನಾವು ನೋಡ್ಲೇ ಇಲ್ಲ. ಅದಕ್ಕಾಗಿನೇ ಜನಗಳು ಅವ್ರಿಗೆ ಅಪೇಕ್ಷೆಯನ್ನ ಕಡಿಮೆ ಮಾಡಿದ್ದಾರೆ.
ಈಗ ರಂಗನಾಥ್ ಏನಾಗೈತೆ ಅಂತಂದ್ರೆ ಯಲಿಯೂರು ಗ್ರಾಮದಲ್ಲಿ ಪ್ರತಿ ಬಾರಿನೂ ಕೂಡ ಪ್ರತಿ ಒಂದು ಯಾವುದೇ ಚುನಾವಣೆ ಆಗ್ಲಿ ಬಿಜೆಪಿಗೆ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದೀರಾ, ಪ್ರತಿ ಸರಿನೂ ಕೂಡ ಲೀಡ್ ಕೊಡ್ತಾರೆ. ಆದ್ರೂ ಕೂಡ ಯಲಿಯೂರು ಗ್ರಾಮ ಅಂದ್ರೆ ಏನೋ ಒಂಥರ ಮಲ್ತಾಯಿ ಧೋರಣೆ ತರ ನೋಡ್ತಾ ಇದಾರೆ. ಯಲಿಯೂರು ಗ್ರಾಮಕ್ಕೆ ಇನ್ನ ಏನ್ ಕೆಲ್ಸಗಳು ಅಂತ ಆಗ್ರಹಿಸ್ತಾ ಇದಾರೆ ನೀವಂತ ಬೇಡಿಕೆ ಇಡ್ತಾ ಇದೀರ ಅಂತ.
ಮೊದಲನೇದಾಗಿ ಈ ಗ್ರಾಮಕ್ಕೆ CC road ಅಗತ್ಯ ಐತೆ. ಜೊತೆಗೆ ಇಲ್ಲಿ ಬರ್ತಕ್ಕಂಥ ರಾಜಕಾಲುವೆ ನೀರು, ನಾವೇನ ಈ ಹೇಮಾವತಿ ನೀರಾಗ್ಲಿ ಮತ್ತೊಂದೇ ಆಗ್ಲಿ ನೀರೇನ ಕಟ್ಕೊಂಬರೋದಕ್ಕೆ ನಾವು ಹೋದ್ರೆ ಪೊಲೀಸ್ನವರು ಕಳಿಸ್ತಾರೆ. ಆ ಶಿರಾದ್ ಕೆರೆ ತುಂಬಬೇಕು, ಮೊದಲೂರ್ ಕೆರೆ ತುಂಬಬೇಕು ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಏನಾಗಿದೆ ಅಂದ್ರೆ ಪೊಲೀಸ್ ಬಂದೋಬಸ್ತೆ ಆಗ್ತಾರೆ. ನಾವೇನ ಎಲ್ಲೂರು ಕೆರೆಗೆ ನಾವು ನೀರ್ ಕೀಳಕ್ ಹೋದ್ರೆ ತುಂಬಾ ನಮ್ಗೆ ಅನನುಕೂಲ ಮಾಡ್ತಾರೆ. ಅಂದ್ರೆ ಅಲ್ಲೇ ಬಂದೋಬಸ್ತ್ ಹಾಕಿ ಅಲ್ಲೇ ಯಾರನ್ನ ಒಂದು ಟೆಂಟ್ ಹೊಡೆಸಿ ಅಲ್ಲೇ ಬಿಟ್ಟಿರ್ತಾರೆ. ಅವ್ರು ಎಂದೇ ಎಷ್ಟೊತ್ತಿನಾಗ್ಲೂ ಹೋದ್ರು ನಮ್ಮನ್ನೆಲ್ಲ ಒಂದ್ ಕಡೆ ರೌಡಿ ಸೇರ್ಸೋದು ಮತ್ತೊಂದು. ಈ ಬಂದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಹಿಂದೆ ಇದ್ದಂತ ರಾಜೇಶ್ ಗೌಡ್ರು ಮೊದಲು ಯಲಿಯೂರ್ ಕೆರೆಗೆ ಬಿಟ್ಟು ಮತ್ತೆ ಶಿರಾದ್ ಕೆರೆಗೆ ತಗೊಂಡೋಗಿದ್ದು. ಅಂತ ಪುಣ್ಯಾತ್ಮ ಇಲ್ಲಿ ನಮಗೆ ಪಾಪ MLA ಆಯ್ಕೆಯಾಗಿ ಬರ್ಲಿಲ್ಲ, ಅದೊಂದು ದುಃಖಕರದ ಸಂಗತಿ. ದಯಮಾಡಿ ನಮ್ಗೆ ಒಂದ್ ಸ್ವಲ್ಪ ಇಲ್ಲಿ ಏನಾಗಿದೆ ಅಂದ್ರೆ CC road ಅಗತ್ಯ ಐತೆ. ಈಗೆಲ್ಲ ಗಂಗಾ JJM ಬಂದು ಇವಾಗೆಲ್ಲ ಗಂಗಾ ಯೋಜನೆದು ಬಂದಿದ್ದಾವೆ, ಎಲ್ಲ ಎಲ್ಲ ಕೆಲಸ ಕಾರ್ಯ ತ್ವರಿತವಾಗಿ ಆಗ್ತಿದಾವೆ. ಮನೆ ಮನೆಗೂ ಗಂಗೆ ಕೊಡ್ಬೇಕು ಅನ್ನೋದು ಉದ್ದೇಶದಿಂದ ಎಲ್ಲ ಕೆಲಸ ಆಗಿದಾವೆ. ಇನ್ನೇನ್ ನೀರ್ ಕೊಡೋದೊಂದೇ ಬ್ಯಾಲೆನ್ಸ್ ಇದೆ. ಇನ್ನ ಸ್ವಲ್ಪ CC road ರಸ್ತೆ ಅಭಿವೃದ್ಧಿ ಬೇಕು.
ಅಲ್ಲ, ಯಾಕೆ ಇಷ್ಟು ಕಡೆಗಣಿಸ್ತಾರೆ ಅಂತ, ಇಷ್ಟೆಲ್ಲ ಇಷ್ಟು ಎಲ್ಲ ಸಪೋರ್ಟ್ ಮಾಡೋದು ಯಲಿಯೂರ್ನ ಯಾಕೆ ಕಡೆಗಣಿಸ್ತಾರೆ ಅಂತ.
ಏನ್ ಮಾಡ್ತಾ ಇದ್ದವ್ರ ಧೋರಣೆ ಅಂದ್ರೆ ಹೆಂಗೆ ಅಂತಂದ್ರೆ, ಈ ಯಲಿಯೂರ್ ಅಂತಂದ್ರೆ ಎಲ್ಲೋ ಒಂದ್ ಕಡೆಗೆ ಈಗ ಈ ಬಿಜೆಪಿ ವೋಟರ್ಸ್ ಜಾಸ್ತಿ ಇಲ್ಲಿ. ಈ ಯಲಿಯೂರ್ ಪಂಚಾಯತಿ ಅಂದ್ರೆ ಯಲಿಯೂರ್ ಪಂಚಾಯತಿ ಬಂದು 4 ಬೂತ್ ಬರ್ತದೆ, 4 ಬೂತಲ್ಲೂ ಹೈಯೆಸ್ಟ್ ಲೀಡ್ ಕೊಡ್ತಾರೆ. ಜೊತೆಗೆ ಇಲ್ಲಿ ಏನಾಗಿದೆ ಅಂದ್ರೆ ಬೇರೆ ಸರ್ಕಾರ ಯಾವ್ದೇ ಬಂದ್ರು ಬಿಜೆಪಿ ಒಂದ್ ಬಿಟ್ಟು ಇತರೆ ಯಾವ್ದೇ ಪಕ್ಷ ಬಂದ್ರು ನಮ್ಗೆ ಇಲ್ಲಿ ಕಡೆಗಣಿಸ್ತಾರೆ. ಕಡೆಗಣಿಸ್ತಾರೆ ಅಂದ್ರೆ ಅವ್ರು ನಮ್ಗೆ ಓಟೆ ಹಾಕೋದಿಲ್ಲ, ಅವ್ರಿಗೆ ಇನ್ ಯಾಕೆ ಹಾಕ್ಬೇಕು, ಆ ಒಂದು ಉದ್ದೇಶ ಅಷ್ಟೇ. ಅಂದ್ರೆ ಯಲಿಯೂರೇನೆ, ಯಲಿಯೂರ ಎಷ್ಟು ಜಾಸ್ತಿ ಹೆಚ್ಚಿನದಾಗಿ ಅಂದ್ರೆ ಇಡೀ ಶಿರಾ ತಾಲೂಕಲ್ಲೇ ಹೈಯೆಸ್ಟ್ ವೋಟ್ ಅಂದ್ರೆ ಯಲಿಯೂರು ಪಂಚಾಯತಿಗೆ ಯಲಿಯೂರೇ. ಇದು ಮೊದಲನೇ ಬಾರಿ ಅಲ್ಲ, ಎರಡನೇ ಬಾರಿ ಅಲ್ಲ, ಇದು ಸತತವಾಗಿ ಬಿಜೆಪಿ ವೋಟರ್ಸ್ ಇಲ್ಲಿರೋದು. ಹೆಚ್ಚಿನದಾಗಿ ಇಲ್ಲಿ ಕೆಲಸ ಮಾತ್ರ ಆಗ್ತಾ ಇಲ್ಲ. ಯಲಿಯೂರ್ದು ಬಂದು 795 ಓಟು, ನಮಗೆ ಬೀಟೆ ಮಾಡಕ್ಕಾಗದಂತ ವೋಟರ್ಸ್ ಅಂದ್ರೆ 162 ಓಟು ಕಾಂಗ್ರೆಸ್.
ಕಾರಜೋಳಿಂದ ಏನ್ ಅಪೇಕ್ಷೆ ಪಡ್ತೀರಾ ನೀವು ಅಂತ ಗ್ರಾಮಕ್ಕೆ?
ನಮಗೆ ಕೆಲಸ ಅಪೇಕ್ಷೆ ಪಡ್ತೀವಿ. ಜೊತೆಗೆ ಏನಾಗಿದೆ ಅಂದ್ರೆ ಮೊನ್ನೆ ನಾವು ಏನೇ ಅಪೇಕ್ಷೆ ಪಡ್ದಂಗೆ ನಾವು ಎಲೆಕ್ಷನ್ ಮಾಡಿ ಕೆಲಸ ಕೇಳ್ಬೇಕನ್ನೋ ಉದ್ದೇಶ.
ನಾವೆಲ್ಲ ನಮ್ಮ ಬೂತ್ ಅಟ್ಲೀಸ್ಟ್ ಒಂದು ಸಿಂಗಲ್ NPನು ನಾವು ಇಷ್ಟಪಡ್ದಂಗೆ ನಾವು ಅವ್ರು ಕೊಟ್ಟಿರ್ತಕ್ಕಂಥ 1 ರೂಪಾಯಿ ಆಗ್ಲಿ 2 ರೂಪಾಯಿ ಆಗ್ಲಿ ಮತ್ತೆ ವಾಪಸ್ ಕೊಟ್ಟು ಅವ್ರಿಗೆ ನಿಮ್ಗೆಲ್ಲ ಬೇರೆ ಕಡೆ ಬಳಸ್ಕೊಡ್ರಿ, ನಾವು ಮಾತ್ರ ನಾವು ನಮಗೆ ಕೆಲಸ ಕೊಡಿ ಅಂತ ಕೇಳಿದೆ ಬಿಟ್ರೆ ಬೇರೆದೇನು ಕೇಳಿಲ್ಲ. ನಾವು ಕಾರಜೋಳ ಕೇಳ್ಕೊಂಬಂದಿಷ್ಟೇ. ದಯಮಾಡಿ ಯಲಿಯೂರು ಪಂಚಾಯತಿ, ಯಲಿಯೂರು ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತ 11 ಹಳ್ಳಿ ಏನು ಅಭಿವೃದ್ಧಿಯಿಂದ ಕುಂಠಿತವಾಗಿದೆ ಅಂತ ಹಳ್ಳಿಗೆ ಆದಷ್ಟು ಬೇಗ ನಮ್ಗೆ ಒಂದ್ ಸ್ವಲ್ಪ ಈ ತ್ವರಿತವಾಗಿ ನಮ್ಗೆ ಬರ್ತಕ್ಕಂಥ ಫಸ್ಟ್ನೇ ಅನುದಾನನೇ ಆಗ್ಲಿ ನಮ್ಗೆ ಹಾಕಿ ಬಹಳ ಸಹಕಾರ ಕೊಡ್ಬೇಕಂತ ಕೈ ಮುಗಿದು ಬೇಡ್ಕೊಂತೀನಿ.
ಈ 3 ಬಾರಿ ಎಲ್ಲ ಹಿಂದಿನಿಂದಲೂ ಬಿಜೆಪಿ ಪಕ್ಷಕ್ಕೆ ಸಹ ಬಹುಮತವನ್ನು ಕೊಟ್ಟುಕತ್ತಾ ಬರುತ್ತಿದೆ. ಯಾವತ್ತೂ 80% ಬಿಜೆಪಿಗೆ ಅಂದರೆ ಬಿಜೆಪಿಗೆ ಓಟಾಗುತ್ತೆ. ನಮ್ಮ ಮತ ಬಾಂಧವರು, ಯಲಿಯೂರು ಗ್ರಾಮದ ಸಮಸ್ತ ನಾಗರಿಕರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನನ್ನ ತಾಯಂದಿರು ಸಹಿತ ಯಲಿಯೂರು ಗ್ರಾಮದಲ್ಲಿ ಬರೀ ಬಿಜೆಪಿಯನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ವಿರೋಧಿಸುತ್ತಾರೆ. ಆದ್ದರಿಂದ ನರೇಂದ್ರ ಮೋದಿಜಿಯವರು ಪ್ರಥಮ ಬಾರಿಗೆ ಪ್ರಧಾನಿಯಾಗಿ, ಎರಡನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ, ಈ ಬಾರಿ ಅಲ್ಪ ಸ್ವಲ್ಪ ಬಹುಮತ ಬರದೆ ಮಿತ್ರ ಪಕ್ಷಗಳೊಂದಿಗೆ ಈ ಸರ್ಕಾರವನ್ನು ನಡೆಸುವುದಕ್ಕೆ ಇವತ್ತು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡುತ್ತಿದ್ದಾರೆ. ಇಡೀ ರಾಷ್ಟ್ರದಲ್ಲಿ ಇಂದು 50 ವರ್ಷ 60 ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಏನು ಸಹ ಕೆಲಸವನ್ನು ಮಾಡಿರಲಿಲ್ಲ. ಅಂತಹ ಒಳ್ಳೊಳ್ಳೆಯ ಕೆಲಸವನ್ನ ವಾಜಪೇಯಿ ಅವರು ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ಹುಡುಗರಾಗಿದ್ದಾಗ ಪ್ರತಿದಿನ ಸುಮಾರು ಈ ಸಿರಾದಿಂದ ಇಲ್ಲಿ ಬರುವಾಗ ಇಬ್ಬರು ಯಾರಾದರೂ ಸತ್ತಿರ್ತಿರ್ತರು. ಆದ್ರಿಂದ ವಾಜಪೇಯಿ ಸರ್ಕಾರದಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ಮಾಡಿದರು. ನರೇಂದ್ರ ಮೋದಿಯವರು ವಿಶ್ವದಲ್ಲಿಯೇ ಪ್ರಥಮ ಪ್ರಧಾನಿ ಎಂದು ಹೆಸರನ್ನು ತಾಂಡಿದ್ದಾರೆ. ಅದೇ ರೀತಿ ಈ ಬಾರಿಯೂ ಬರಬೇಕಾಗಿತ್ತು. ಕಾರಣಾಂತರದಿಂದ ಉತ್ತರ ಪ್ರದೇಶದಲ್ಲಿ ನಮ್ಮ ರಾಷ್ಟ್ರದಲ್ಲಿಯೇ ಭಾರತ ರಾಷ್ಟ್ರದಲ್ಲಿಯೇ ಈ ಉತ್ತರ ಪ್ರದೇಶಕ್ಕೆ ಮಾಡಿರ್ತಕ್ಕಂಥ ರಜಾಕ್ ಸರ್ಕಾರವನ್ನು ಎಂದೂ ಮಾಡಿರಲಿಲ್ಲ. ರೈಲ್ವೆ, ವಿಮಾನ ಎಲ್ಲವನ್ನು ಅಭಿವೃದ್ಧಿಪಡಿಸಿ ಆಮೇಲಿಂದ ರಾಮ ಮಂದಿರವನ್ನು ಕಟ್ಟಿ ಇಲ್ಲಿವರೆಗೂ ರಾಮ ಮಂದಿರ ಅವರ ಬೇರೆಗೆ ಬಹುಮತ ಕಡಿಮೆಯಾಗಿದ್ದರಿಂದ ನಮ್ಮ ದೇಶಕ್ಕೆ ಅನ್ಯಾಯವಾಗಿದೆ. ಅಲ್ಲಿನ ಜನ ತಿಳ್ಕೋಬೇಕು, ನರೇಂದ್ರ ಮೋದಿಜಿ ಅಂತ ನಮ್ಮ ರಾಷ್ಟ್ರೀಯ ನಾಯಕರು ಇನ್ನೆಂದೂ ಹುಟ್ಟುತ್ತಾರೋ ಹುಟ್ಟೋದೇ ಇಲ್ವೋ. ದೇವರ ಮನುಷ್ಯ ಆಗ್ಬೇಕಾಯಿತು. ದೇವರೇ ಅವರು ಮನುಷ್ಯ ರೂಪವಲ್ಲ. ಆದ್ದರಿಂದ ಸರ್ಕಾರವನ್ನ ನೇರವಾಗಿ ಮೂರನೇ ಬಾರಿಗೆ ಅಧಿಕಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಹಿಂದೆಂದೂ ಕಾಣದಂತಹ ಇನ್ನು ಮುಂದೆ ಈ ವರ್ಷದಲ್ಲಿ ಮೂರನೇ ಬಾರಿಗೆ ಸತತವಾಗಿ ಅಭಿವೃದ್ಧಿಯತ್ತ ಗಮನ ಹರಿಸ್ತಾರೆ. ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿನಂತೆ ಎಲ್ಲರಿಗೂ ಬರೀ 10 ಕುಂಟೆ ಜಮೀನಿರಲಿ ಅಂಥವರಿಗೆ ಸಹಾಯವನ್ನು ಮಾಡ್ತಿದ್ದಾರೆ. ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಿದ್ದು. ಇಲ್ಲಿ ಗೆದ್ದಿರ್ತಕ್ಕಂಥ ಹಿಂದೆ ನಾರಾಯಣ ಸ್ವಾಮಿ ಅವರು ಒಂದು ಕೆಲಸವನ್ನು ಸರಿಯಾಗಿ ಮಾಡಲಿಲ್ಲ. ಇಡೀ ಸಿರಾ ತಾಲ್ಲೂಕು ತುಮಕೂರು ಜಿಲ್ಲೆಯಲ್ಲಿ ಈ ಯಲಿಯೂರಂದ್ರೆ ಪ್ರಥಮ ಎಂದ 90-80% ಓಟನ್ನು ಆಗ್ತದೆ.
ಪ್ರತಿ ಪ್ರತಿ ಅಂತ.
ಇದು ಯಾವ ತರ ಅಂದ್ರೆ ಮೋದಿಜಿ ಅವ್ರ ಮುಖವನ್ನು ನೋಡಿಕೊಂಡೇ ಓಟ್ ಹಾಕ್ತಿರ್ತಕ್ಕಂಥದ್ದು ನಮ್ಮ ಇದು ನಿಷ್ಠೆ. ಮೋದಿಜಿ ಅಂದ್ರೆ ದೇವರು ಸಮಾನ.
सभी विशिष्ट अतिथिगण, माननीय प्रधानमंत्री अपने परिचित अंदाज में आंखों में चमक, उत्साह और सभी देशवासियों की उम्मीदों पर खरा उतरने का विश्वास लिए हुए माननीय प्रधानमंत्री जी मंच पर माननीय उपराष्ट्रपति महोदय, हम सब प्रतीक्षा कर रहे हैं राष्ट्रपति महोदया के शुभागमन।